Aaram aravinda swamy ಆರಾಮಾಗಿ ಸಿನಿಮಾ ರಿಲೀಸ್ ಮಾಡಿದ್ದೀವಿ. ನೀವೆಲ್ಲ ಆರಾಮಾಗಿ ಬಿಡುವು ಮಾಡಿಕೊಂಡು ಕುಟುಂಬ ಸಮೇತರಾಗಿ ಚಿತ್ರಮಂದಿರಗಳಿಗೆ, ಅಂದರೆ ಹತ್ತಿರ ಚಿತ್ರಮಂದಿರಗಳೇ ಮೂರು ದಿನ, ಇವತ್ತು ನಾಳೆ ನಾಡಿದ್ದು ಮೂರು ದಿನ ತೊಂಬತ್ತೊಂಬತ್ತು ರೂಪಾಯಿ ಟಿಕೆಟು ಪ್ಲಸ್ ಟ್ಯಾಕ್ಸ್ ಸೇರಿಸಿದ್ರೆ ನೂರ ಹನ್ನೆರಡು ರೂಪಾಯಿ ಆಗುತ್ತೆ ಅಷ್ಟೇ. ಸೊ ಬೇಸಿಕಲಿ ಒಂದು ಪಾಪ್ಕಾರ್ನ್ ತೊಗೋಬೇಕಾದ್ರೆ ಯೋಚನೆ ಮಾಡ್ತೀವಿ, ಟಿಕೆಟ್ ಪ್ರೈಸ್ ಕಡಿಮೆ ಇದ್ದಾಗ ಅದೇ ಪ್ರೈಸ್ನ ಅಲ್ಲಿ ಕನ್ವರ್ಟ್ ಮಾಡ್ಬೋದು. Aaram aravinda swamy absolute family entertainer. ನಂದೊಂದು ಚಿಕ್ಕ ಪಾತ್ರ, ಗೌರವದೊಂದು ಚಿಕ್ಕ ಪಾತ್ರ, ನಮ್ಮ ಎರಡು ಚಿಕ್ಕ ಪಾತ್ರಗಳನ್ನು ಅದ್ಭುತವಾಗಿ ನಿಭಾಯಿಸಿರೋದು ಅಭಿಷೇಕ್ ಶೆಟ್ಟಿ ಅವರು. ಗೌರವ, ಏನು ಹೇಳ್ತೀಯಪ್ಪ? ಕರೆದ್ರೆ
ಅದ್ಭುತವಾಗಿದೆ, ಬರ್ತೀನಿ. ನೀವು ಕರೆದ್ರೆ ಬರ್ತೀನಿ. ಸಿನಿಮಾ ಖಂಡಿತ ಬನ್ನಿ, ಅದ್ಭುತವಾಗಿದೆ ಸಿನಿಮಾ. ಇಷ್ಟು ದಿನ ಪ್ರಮೋಷನಲ್ಲಿ ಹೇಳಿದೀವಿ ಸಿನಿಮಾ ಅದ್ಭುತವಾಗಿದೆ, ಚೆನ್ನಾಗಿದೆ ಅಂತ. ಇನ್ಮೇಲೆ ನೀವು ಬಂದು ಸಿನಿಮಾ ನೋಡಿ, ಅದು ಏನಿದೆ ಕ್ರೆಡಿಟ್ಸ್ ಅಂದರೆ ಕ್ರಿಟಿಕ್ ಚೆನ್ನಾಗಿ ಏನಿದೆ ಸಿನಿಮಾ.
ಅಲ್ಲ, ಇನ್ಫ್ಯಾಕ್ಟ್ ಇನ್ಫ್ಯಾಕ್ಟ್ ಗೌರವ್ ಅವರ ಎಲ್ಲ ವಿಡಿಯೋಗಳನ್ನು ಯೂಟ್ಯೂಬಲ್ಲಿ ಮಿಲಿಯನ್ ಗಟ್ಟಲೆ ಜನ ನೋಡಿದ್ದೀರಿ. ಸೊ ಇವ್ರ ಇವ್ರ ಪರ್ಫಾರ್ಮೆನ್ಸ್ನ, ನಮ್ಮೆಲ್ಲರ ಪರ್ಫಾರ್ಮೆನ್ಸ್ನ Aaram aravinda swamy ನೀವು ನೋಡಬೇಕು ಅಂದರೆ ಚಿತ್ರಮಂದಿರಕ್ಕೆ ಬನ್ನಿ, ಮೋಸ ಅಂತೂ ಮಾಡಲ್ಲ.
ಇಲ್ಲ sir, Aaram Aravind Swamy hundred percent super duper ಆಗಿದೆ.
ಇದನ್ನ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಇವತ್ತು ಏಳು ಸಿನಿಮಾ ರಿಲೀಸ್ ಆಗಿದೆ. ಯಾವ ಸಿನಿಮಾ ಚೆನ್ನಾಗಿದೆ ಕನ್ನಡಿಗರು ಅದನ್ನ ಹೆಗಲ್ ಮೇಲೆ ಹೊತ್ಕೊಂಡು ತಿರ್ಗಾ ತಿರುಗಾಡ್ತಾರೆ. ನಮ್ದು ಅದ್ರಲ್ಲಿ ಒಂದಾಗ್ಲಿ.
ಖಂಡಿತ ಸರ್, ಖಂಡಿತ ಖಂಡಿತ ಖಂಡಿತ. ಇಲ್ಲ ಸರ್, ಒಳ್ಳೆ ಸಿನಿಮಾ ಯಾವತ್ತೂ ಕೈ ಬಿಡಲ್ಲ ಅಂತ ಜನ ಎಕ್ಸಾಂಪಲ್ಸ್ ತುಂಬ ಸೆಟ್ ಮಾಡಿದ್ದಾರೆ ಜನ. ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಸಿನಿಮಾ, ಚೆನ್ನಾಗಾಗುತ್ತೆ. Thank you. ಖುಷಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎಷ್ಟೋ ವರ್ಷದ ಕನಸು ಸ್ಕ್ರೀನ್ ಮೇಲೆ ನಮ್ಮ ಸೀನ್ಗಳಿಗೆ ಜನ ನೋಡಬೇಕು, ನಗಬೇಕು ಅಂತ ಆಸೆ ಪಟ್ಟಿದ್ದು. ಆ ವರ್ಷದ್ದು ಕನಸೆಲ್ಲ ಇದೊಂದು ಹೊಸ ಆರಂಭ Aaram aravinda swamy.
ಆರಾಮ್ ಆರಂಭ. Thank you sir, thank you.
Thank you, thank you, thank you.